ಬಿಸ್ಕೆಟ್ ತಂದಿಟ್ಟಿದ್ದೆ, ಪೌಚೆ ತಂದಿದ್ದೆ, ಪೌಚೆ ತಂದು
ಆಯ್ತಾ? ಹಾಂ, ನೋಡಿದೆ. ಸಿಂಬು ಸಿಂಬು ಗುಡ್ ಮಾರ್ನಿಂಗ್. ಒಳಗೆ ಹೋಗ್ತಾನೆ ಅವನು. ಕರುಮ್ ಕುರುಮ್ ಕರುಮ್ ಕುರುಮ್ ಕರುಮ್ ಕುರುಮ್. No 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 no.
ಬಿಡಿ ಒಳಗೆ ಬರಲಿ,
ಬೇಡ ಬಿಡ್ರಿ ಅದಕ್ಕೆ.
ಗೊತ್ತಾಗ್ತದೆ ಒಳಗೆ ಬಂದಾಗ.
ಬಾ, ನಿಮ್ಮ ಡ್ಯಾಡಿ ನಿಮ್ಮ ಮೇಲೆ ಲವ್ ಆಗಿದೆ.
ಇದು ಮಾಡ್ತಾನೆ.
ಹ್ಞೂ, ಅದಕ್ಕೆ ಬಿಟ್ಕೊಳಲ್ಲ. ಹ್ಞೂ, ಹೋಗು. ಹ್ಞೂ, ಹೋಗು. ಹೋಗ್ತೀಯಾ? ಹೊರಗು. ಹ್ಞೂ, ಇಲ್ಲೇ ಮಕ್ಕ ಮಕ್ಕ ಇಲ್ಲೇ ಮಕ್ಕ. ಇದೆ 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 ಇದೆ. ಇಂಥದ್ದೇ ಮಾಡೋದು ಬರೀ ಇದೆ.
ಮಳೆನೂ ಕ್ರಮೇಣ ಕಮ್ಮಿ ಆಗುತ್ತೆ, ಬಟ್ ಹಿಡಿಯುತ್ತೆ. ಯಾವಾಗ ಇವಾಗ ಬರುತ್ತೆ ಮಳೆ.
Hello, good morning. ಅಲ್ಲೊಂದು ಸಣ್ಣ ವಿಮಾನ ಹೋಗ್ತಾಯಿತ್ತು, ವಿಡಿಯೋ ಮಾಡಿದೆ ಕಾಣುತ್ತಾ ಇಲ್ವಾ ನನಗೂ ಗೊತ್ತಾಗಿಲ್ಲ. Welcome back to the channel Krupa Malnad. ನಾನು ಕೃಪಾ. ನಿನ್ನೆ ಪಂಪೆ ಆನ್ ಮಾಡಿಲ್ಲ, ಬೆಳಗ್ಗೆ ಆನ್ ಮಾಡಿದ್ದು, ಸಂಜೆ ಆನೇ ಮಾಡಿಲ್ಲ. ಹಾಗೆ ಶೆಡ್ ಬಾಗ್ಲು ಹಾಕಿ ಬಂದು ನಮ್ಮನೆಯವ್ರು ಹಾಕಿದ್ದಾರೆ, ನಾನು ಆನ್ ಮಾಡಿರ್ತೀನಿ ಯಾವಾಗಲೂ.
ಅದು ವಾಷಿಂಗ್ ಮಷೀನ್ ಬೇರೆ ಬಟ್ಟೆ ಹಾಕಿದ್ನ, ಸುಮಾರು ನೀರು ಖರ್ಚಾಗಿದೆ. ಈಗ ಆನ್ ಮಾಡ್ಕೊಂಡು ತುಂಬಾ ಹೊತ್ತಾಯಿತು. ಇವತ್ತು ತಿಂಡಿ ಬಂದು ಇದು ರೊಟ್ಟಿ ಹುರ್ಬಜ್ಜಿ ಮಾಡು ಅಂತ ಹೇಳಿದ್ರು ನಮ್ಮನೆಯವ್ರು. ಬದನೆಕಾಯಿ ತಂದುಬಿಟ್ಟು ಉಡುಪಿ ಗುಳ್ಳ ತಂದಿದ್ದಾರೆ, ಅದು ಅದರಲ್ಲಿ ಚೆನ್ನಾಗಾಗುತ್ತೆ. ಆ ವಿಮಾನ ಹೋಗ್ತಾ ಇದೆ ಆದರೆ ಸೌಂಡ್ ಬರ್ತಾ ಇಲ್ಲ. ನಾವೆಲ್ಲ ಸಣ್ಣರಿರ್ಬೇಕಿದ್ರೆ ಅಂದರೆ ವಿಮಾನ ಹೋಗ್ಬೇಕಿದ್ರೆ ಆ ಸೌಂಡ್ ಆದ ತಕ್ಷಣ ಹೊರಗೆ ಹೋಗಿ ನಿಂತ್ಕೊಂಡು ನೋಡ್ತಾ ಇದ್ವಿ. ಈಗ ಸುಮ್ಮನೆ ನಾನು ನೋಡ್ತಾ ಇದ್ನಾ, ಹಾಗೆ ಹೋಗೋದು ಕಾಣ್ತಾ ಇತ್ತು. ಹಾಗೆ ನೋಡಿದೆ, ವಿಡಿಯೋ ಮಾಡಿದೆ, ಅದರಲ್ಲಿ ಕಾಣುತ್ತಾ ಇಲ್ವಾ ನನಗೂ ಗೊತ್ತಿಲ್ಲ. ಇನ್ನು ಎಡಿಟಿಂಗ್ ಮಾಡಬೇಕಿದ್ರೆ ಗೊತ್ತಾಗುತ್ತೆ. ಹಾಂ, ನಾನು ಇದನ್ನು ನೋಡಿ, ನಾನು ಏನಕ್ಕೆ ಮೊಬೈಲ್ ತೊಗೊಬಂದೆ ಅಂದರೆ ಒಳಗೆ ಹೋಗಿ ಮತ್ತೆ ಪಂಪ್ ಆನ್ ಮಾಡಿದವಳು. ಸೌತೆ ಬಳ್ಳಿಲಿ ಸೌತೆ ಮಿಡಿ ಇಷ್ಟು ದೊಡ್ಡದಾಗಿದೆ, ನಾನು ನೋಡೇ ಇಲ್ಲ. ಹೆಗ್ಗಣ ಒಂದು ಇಲ್ಲಿ ಬಂದು ಇದ್ರದ್ದು ಅಲಸಂದೆ ಕಾಯಿ ತಿಂತಾ ಇದೆ. ಅದಕ್ಕೇನಾದರೂ ಔಷಧಿ ಔಷಧಿ ಇಡೋದೇ ಸರಿಯೇನ, ಇಲ್ಲಾಂದರೆ ಸೌತೆ ಬಳ್ಳಿಗೆ ಏನಾದರೂ ಅದು ಮುಖ ಹತ್ತಂದರೆ ಆಮೇಲೆ ಒಂದು ಸೌತೆಕಾಯಿ ಸಿಗಲ್ಲ. ಹೋದ ವರ್ಷ ಹಾಗೆ ಆಗಿತ್ತು ನನಗೆ. ಆಮೇಲೆ ಆಮೇಲೆ ಒಂದು ಸೌತೆಕಾಯಿ ಬಿಡ್ತಿರ್ಲಿಲ್ಲ. ಫಸ್ಟೇ ಇದನ್ನು ಇದು ಮಾಡ್ಕೋಬೇಕು. ನಮ್ಮ ಮತ್ತೊಂದು ಸಿಂಹನ ಜೊತೆಗೆ ಇನ್ನೊಂದು ಫ್ರೆಂಡ್ ಇರ್ತಾನಲ್ಲ, ಅವನಿದ್ರೆ ರಾತ್ರಿ ಗಲಾಟೆ ಮಾಡ್ತಾರೆ ಅವರಿಬ್ಬರು, ಹೆಗ್ಗಣನ ಓಡಿಸ್ತಾರೆ. ಇವು ನಮ್ಮ ಸಿಂಹ ಎಂತಕ್ಕೂ ಬರಲ್ಲ, ಸುಟ್ಟು ಕಾಸಿಗೆ ಬರಲ್ಲ ಅಂತಾರಲ್ಲ ಹಾಗೆ. ಈಗ ನೋಡೋಣ ಅಂತ ಸೌತೆ ಬಳ್ಳಿ ನೋಡ್ತಾ ಇದ್ದೆ, ಇಷ್ಟು ದೊಡ್ಡದು ಸೌತೆಕಾಯಿ ಆಗಿದೆ, ಆ ಮೂಲೆಲ್ಲ ಆಗಿದೆ. ನೋಡೋಣ, ತೋರಿಸ್ತೀನಿ. ಕೊಯ್ಬಹುದಾ ಏನೋ ಅಂತಲೂ ನೋಡಬೇಕು. ಅದೇ ತಿಂಡಿ ಬಂದು ರೊಟ್ಟಿ ಹುರುಬಜ್ಜಿ, ಕೆಲಸ ಎಲ್ಲ ಆಯಿತು. ರೊಟ್ಟಿ ಉಕ್ಕರಿಕೆ ಕೂಡ ಆಯಿತು ನಂದು. ಪಂಪ್ ಆನ್ ಮಾಡ್ಕೊಂಡು ಕೂರೋಣ ಅಂತ ಬಂದೆ, ಮತ್ತು ಹಾಗೆ ನಿಮಗೂ ತೋರ್ಸೋಣ ಅಂತ. ಇದು ಏನದು ಬೂದುಗುಂಬಳನೂ ಸುಮಾರು ದೊಡ್ಡಕ್ಕಾಗಿದೆ, ಒಂದೇ ಬಿಟ್ಟಿದೆ, ಬಿಡುತ್ತೆ, ಇನ್ನೂ ತುಂಬ ಇದಾಗಿದೆ. ಇದರಲ್ಲಿ ಎಷ್ಟು ಥರ ಬಳ್ಳಿ ಇದೆ ಗೊತ್ತಾ? ಇದು ನೋಡಿ, ಹೀರೆ ಬಳ್ಳಿ ಇದೆ, ತುಪ್ಪಿರೆ ಬಳ್ಳಿ ಇದೆ, ಆಮೇಲೆ ಅವರೇ ಬಳ್ಳಿ ಇದೆ, ಬೂದುಗುಂಬಳ ಬಳ್ಳಿ ಇದೆ, ಸೌತೆ ಬಳ್ಳಿ ಇದೆ. ಎಷ್ಟು ಬೇಕು ಒಂದು ಚಪ್ರದಲ್ಲಿ ನಿಮಗೆ ಹಲವಾರು ಬಗೆಯ ತರಕಾರಿಗಳು. ಇದು ಅಷ್ಟೇನಿದೆ, ಹೀರೆಕಾಯಿ ಬಿಡುತ್ತೆ, ಹಾಗೆ ಕರಗಿ ಕರಗಿ ಹೋಗುತ್ತೆ, ಅದು ಯಾಕೋ ಗೊತ್ತಿಲ್ಲ. ಹೀರೆಕಾಯಿ ಮಾತ್ರ ಚೆನ್ನಾಗಾಗಿಲ್ಲ. ನಮ್ಮ ಸಿಂಹ ಗೇಟ್ ತೆಗಿಯಷ್ಟು ಬುದ್ಧಿವಂತ ಆಗಿದ್ದಾನೆ. ತೋರಿಸ್ತೀನಿ ನಿಮಗೆ ಸೌತೆಕಾಯಿ, ಸೌತೆ ಮಿಡಿ ಸುಮಾರು ಕಚ್ಚಿದಾವೆ ಇವಾಗ, ಖುಷಿ ಆಗ್ತಾ ಇದೆ. ನಾನು ನೋಡೇ ಇಲ್ಲ, ಇವಾಗ ನೋಡ್ತಾ ಇರೋದು. ಬೀಜಕ್ಕೆ ಬಿಡ್ಲೋ ಅಥವಾ ಕೊಯ್ಲೋ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಮತ್ತಿಲ್ಲೂ ಒಂದಾಗಿದೆ, ಇದೆಲ್ಲ ಒಂದು ನೋಡಿದ್ನಪ್ಪ. ನೋಡಿ ಇಲ್ಲಿ ಪರವಾಗಿಲ್ಲ. ಸೌತೆಕಾಯಿ ನೋಡಿ ನನಗೆ ಬೆಳಗ್ಗೆ ಬೆಳಗ್ಗೆನೆ ಖುಷಿಯಾಗೋಯ್ತು. ನಾನು ಈ ಸಲ ಸೌತೆಕಾಯಿ ಬಿಡೋದೇ ಇಲ್ಲ ಅಂತ ಅಂದ್ಕೊಂಡಿದ್ದೆ.
ಅವತ್ತೊಂದು ವ್ಲಾಗಲ್ಲಿ ತೋರಿಸಿದೆ ಮಿಡಿ ಕಚ್ಚಿದ್ದು, ಅದು ಯಾಕೋ ಗೊತ್ತಿಲ್ಲ ಮಿಡಿ ಹಾಗೆ ಉದುರು ಹೋಗ್ಬಿಟ್ಟಿತ್ತು. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ನೋಡಿ ನನಗೆ ಖುಷಿ ಆಯಿತು. ನಮ್ಮ ಸಿಂಬ ಹೊರಗಡೆ ಬಿಡು ಅಂತ ಕಾಲಿಗೆಲ್ಲ ಬೀಳ್ತಾ ಇದ್ದಾನೆ. ಕಾಲಿಗೆ ಬಿದ್ದರೂ ಬಿಡಲ್ಲ, ಕೈಗೆ ಬಿದ್ದರೂ ಬಿಡಲ್ಲ. ಒಳಗಡೆ ಕೆಲಸನೂ ಆಗಿಲ್ಲ, ಟ್ಯಾಂಕು ತುಂಬಿತು, ಆಫ್ ಮಾಡಿ ಈಗ ಹೊರಟೆ. ಹೊರಗಡೆ ಕಸ ಹೊಡೆಯೋಣ ಅಂತ ಅಂದ್ಕೊಂಡೆ, ಅಷ್ಟೊತ್ತಿಗೆ ಕ ಟ್ಯಾಂಕ್ ತುಂಬ್ತಾ. ಹಾಗಾಗಿ ಆಮೇಲೆ ಮನೆಯವ್ರು ಬಂದಮೇಲೆ ಅತ್ಲಾಗೆ ಕಟ್ಟೆ ತೊಳೆದು ಬಿಡ್ತೀನಿ, ನೀರಾಗಿ ತೊಳೆದ್ರೆ ಕ್ಲೀನ್ ಆಗಿಬಿಡುತ್ತೆ. ಒಳಗಡೆ ಏನಾಗಿದೆ ನೋಡೋಣ ಬನ್ನಿ.
Hello friends, good morning, welcome back to the channel Krupa Malnad. ನಾನು ಕೃಪಾ. ಇವತ್ತು ನಾನು ಎರಡು ದಿನದ ವ್ಲಾಗ್ನ ಸೇರಿಸಿ ಹಾಕ್ತಾಯಿದ್ದೀನಿ. ಇದು ಎರಡು ದಿನ ಅದು ಬೇರೆ ಬೇರೆ ದಿನದ್ದೇನೆ, ಅಂದರೆ ಇವತ್ತು ಬೆಳಗ್ಗೆದು ನಾಳೆ ಬೆಳಗ್ಗೆದು ಅಲ್ಲ, ಸ್ವಲ್ಪ ಬೇರೆ ಬೇರೆ ದಿನದೇ ವ್ಲಾಗ್ ಇವತ್ತು ಶುರು ಮಾಡಿದ್ದೀನಲ್ವ, ಇದು ಸ್ವಲ್ಪ ಹಳೆ ವ್ಲಾಗೇನೆ. ಇದೊಂದು ಸ್ವಲ್ಪ ವೀಡಿಯೋನ ಶೂಟ್ ಮಾಡ್ಕೊಂಡಿದ್ದೆ, ಆದರೆ ನನಗೆ ಅದನ್ನು ಯಾವುದ್ರ ಜೊತೆಗೂ ಹಾಕೋಕ್ಕೆ ಆಗಿರಲಿಲ್ಲ, ಹಾಗಾಗಿ ಹಾಗೆ ಇಟ್ಕೊಂಡಿದ್ದೆ. ಆಲ್ರೆಡಿ ನಾನು ಸೌತೆಕಾಯಿ ಕೂಡ ಕೊಯ್ದಿದ್ದನ್ನು ತೋರಿಸಿದ್ದೆ. ಮತ್ತು ನನಗೆ ಹಾಂ ನಾನು ಇವತ್ತೊಂದು ಹೊಸ ಥರ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Q N A ಅಂತ ಎಲ್ಲ ಮಾಡ್ತಾರಲ್ವ, ಅದೇ ಥರ ಕೆಲವೊಬ್ಬರ ಕೆಲವೊಂದು ಕ್ವಶನ್ಗೆ ನಾನಿವತ್ತು ಆನ್ಸರ್ ಮಾಡೋಣ ಅಂತ ಇದ್ದೀನಿ. ಫ್ರೀಕ್ವೆಂಟಾಗಿ ಯಾರು ಕೇಳಿದ್ದಾರೆ ಆ ಥರದ್ದಕ್ಕೆ, ತುಂಬ ಏನು ಆ ಥರದ್ದೇನು ಬಂದಿಲ್ಲ ನನಗೆ ಯಾವುದೂ, ಆದರೆ ಬಂದಿರೋದ್ರಲ್ಲಿ ನಾನು ಒಂದಷ್ಟು ಒಂದು ಮೂರೋ ನಾಲ್ಕು ಅಷ್ಟೇ ಇರೋದು. ಅದನ್ನೇ ನಿಮಗೆ ಇವತ್ತು ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಅದನ್ನೇ ಹೇಳಿಬಿಡ್ತೀನಿ. ನನಗೆ ಮೊನ್ನೆ ಒಂದು ಕಮೆಂಟ್ ಬಂದಿತ್ತು, ಅಂದರೆ ಅದು ತುಂಬ ಸಲ ಬರ್ತಾ ಇದೆ ಆ ಥರ, ನೀವು ವೀಡಿಯೋನ ಇವತ್ತು ವೀಡಿಯೋ ಶೂಟ್ ಮಾಡಿ ನಾಳೆನೇ ವೀಡಿಯೋನ ಪಬ್ಲಿಷ್ ಮಾಡಿ ಅಂತ ಒಂದು ಬಂದಿತ್ತು. ಆ ಥರ ನಂಗೆ ಮುಂಚೆನೂ ತುಂಬ ಬರ್ತಾಯಿತ್ತು, ನಾನು ಯಾವತ್ತೂ ಆ ಥರದ ಕ್ಲಾರಿಟಿ ಕೊಟ್ಟಿರಲಿಲ್ಲ. ಇವತ್ತು ಕೊಡ್ತೀನಿ ನಿಮಗೆ. ಕ್ಯೂ ಎನ್ ಎ ಅಂತ ನನಗೆ ಯಾಕೆ ಅದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಂಗೆ ತಮ್ನೇಲಿಗೆ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ನಾನು ಆ ಥರ ಹೇಳ್ತಾ ಇದ್ದೀನಿ. ಮತ್ತು ನಂಗೆ ಒಂದು ಕಂಟೆಂಟ್ ಬೇಕಲ್ವಾ ಈಗ ತಮ್ನೇಲಿಗೆ ಹಾಕೋದಕ್ಕೆ ಅಂತ. ಹಾಗಾಗಿ ವೀಡಿಯೋಗಳನ್ನ ಏನಂದರೆ, ನಾನೀಗ ಇವತ್ತು ವೀಡಿಯೋನ ಶೂಟ್ ಮಾಡಿರ್ತೀನಲ್ವ, ನಂಗೆ ಇವತ್ತಿನ ವೀಡಿಯೋನ ಇವತ್ತೇ ಎಡಿಟ್ ಮಾಡಿ ನಾಳೆನೇ ಪೋಸ್ಟ್ ಮಾಡೋಕ್ಕೆ ನನಗೆ ಕಷ್ಟ ಆಗುತ್ತೆ. ಯಾಕಂದರೆ ಒಂದೊಂದು ದಿನ ನಾನು ವೀಡಿಯೋನ ಎಡಿಟು ಮಾಡಲ್ಲ, ಅಥವಾ ನಂಗೆ ಎಡಿಟ್ ಮಾಡೋಕ್ಕೂ ಆಗಿರಲ್ಲ, ಅಥವಾ ನಾನೆಲ್ಲೋ ಹೋಗಿರ್ತೀನಿ, ನನಗೆ ವೀಡಿಯೋನ ಎಡಿಟ್ ಮಾಡೋಕ್ಕಾಗಿರಲ್ಲ. ಹಾಗಾಗಿ ನಾನು ಯಾವಾಗಲೂ ಯೂಶ್ವಲಿ ನಾನು ಹೆಂಗೆ ಮಾಡ್ಕೊತೀನಿ ಅಂದರೆ, ಒಂದು ಎರಡು ಮೂರು ವೀಡಿಯೋ ನನಗೆ ಬ್ಯಾಕಪ್ ಅಂತ ಇರುತ್ತೆ. ನಾನು ಆಲ್ರೆಡಿ ವೀಡಿಯೋನ ಪಬ್ಲಿಷ್ ಕೂಡ ಮಾಡಿ ಇಟ್ಕೊಂಡಿರ್ತೀನಿ, ಆದರೆ ಅನ್ಲಿಸ್ಟಿಗೆ ಹಾಕಿ ಇಟ್ಕೊಂಡಿರ್ತೀನಿ. ನಿಮಗೆ ಅದು ಅರ್ಥ ಆಗಲ್ಲ ಅಂತ ಅಂದ್ಕೊತೀನಿ, ಯೂಟ್ಯೂಬರ್ಗಾದರೆ ಅರ್ಥ ಆಗುತ್ತೆ. ಈಗ ನಾವು ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ವಿ ಅಂದ ತಕ್ಷಣ ಅದು ಎಲ್ಲ ವೀಡಿಯೋನೂ ಸರಿ ಇರುತ್ತೆ ಅಂತ ಇರಲ್ಲ. ಅದರಲ್ಲಿ ಕೂಡ ಕೆಲವೊಂದು ಸಲ ನಮಗೆ ಬೆ ಯೂಟ್ಯೂಬ್ದು ಏನಾದರೂ ತೊಂದರೆ ಆಗಿದ್ದರೆ ಅದರಲ್ಲಿ ಕಾಣಿಸುತ್ತೆ ನಮಗೆ, ಮಾನಿಟೈಸೇಷನ್ ಆನ್ ಆಗದೆ ಇರೋದು, ಆ ಥರ ಎಲ್ಲ ಏನೇನೋ ಇರುತ್ತೆ. ಅದೆಲ್ಲದನ್ನು ಸರಿ ಮಾಡಿಕೊಂಡು ಇನ್ ಕೇಸ್ ಆ ಥರದ್ದು ಏನಾದರೂ ಬಂದರೆ ಹಂಗೆ ಮಾಡಬೇಕಾಗುತ್ತೆ. ಮತ್ತು ನನಗೆ ಹಾಗೆ ದಿಢೀರಂತ ಇವತ್ತಿನ ವೀಡಿಯೋ ಇವತ್ತೇ ಮಾಡೋಕ್ಕೆ ನನಗೆ ಆಗೋದಿಲ್ಲ. ಹಾಗಾಗಿ ನಾನು ಆ ಥರ ಮಾಡ್ಕೊತೀನಿ, ಒಂದಷ್ಟು ವೀಡಿಯೋಗಳನ್ನ ಬ್ಯಾಕಪ್ ಇಟ್ಕೊತೀನಿ. ಮತ್ತು ನನಗೆ ಏನಂದರೆ, ನನಗೆ ನನ್ನ ಜೀವನದಲ್ಲಿ ಏನು ನಡೀತಾ ಇದೆ ಅದನ್ನು ಇವತ್ತೇ ನಡೆದಿರೋದನ್ನು ಇವತ್ತೇ ತೋರ್ಸೋಕ್ಕೂ ನಂಗೆ ಇಷ್ಟ ಇರಲ್ಲ. ಕೆಲವೊಂದು ಸಲ ಏನಂದರೆ ನಾವೆಲ್ಲ ಹೊರಗಡೆ ಹೋಗಿರ್ತೀವಿ, ಏನೋ ಆಗಿರುತ್ತೆ, ಅದನ್ನೆಲ್ಲ ಅವತ್ತೇ ಅವತ್ತೇ ತೋರ್ಸೋಕ್ಕೆ ಇಷ್ಟ ಆಗಲ್ಲ. ಅದು ನಮ್ಮ ಒಂದು ಸೇಫ್ ದೃಷ್ಟಿಯಿಂದ ಕೂಡ ಹಾಗಾಗಿರುತ್ತೆ. ಹಾಗಾಗಿ ಯಾವಾಗಲೂ ನನ್ನ ವೀಡಿಯೋಗಳು ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ನಾನು ಅದನ್ನು ನೇರವಾಗಿಯೇ ಹೇಳಿರ್ತೀನಿ. ದಯವಿಟ್ಟು ನಿಮಗೇನಾದರೂ ಹಾಗೆ ಅನಿಸಿ ಹಾಗೆ ಅನಿಸ್ತಾ ಇದೆ ಬೇಗ ಮಾಡಿ ಅಂದರೆ ಸಾರಿ, ನನ್ನ ಹತ್ರ ಅದು ಆಗೋದಿಲ್ಲ. ಆದರೆ ಕೆಲವೊಂದು ಸಲ ನಾನು ವೀಡಿಯೋಗಳನ್ನ ಆದಷ್ಟು ಬೇಗನೆ ಅಪ್ಲೋಡ್ ಮಾಡ್ತೀನಿ. ಅಂದರೆ ಹಬ್ಬದ ವೀಡಿಯೋಗಳು ಆ ಥರದ್ದೆಲ್ಲದನ್ನು ಬೇಗ ಬೇಗ ಅಪ್ಲೋಡ್ ಮಾಡೋದಕ್ಕೆ ನಾನು ಕೂಡ ಹಾಗೆ ಟ್ರೈ ಮಾಡ್ತೀನಿ. ಆದರೆ ನನಗೆ ನೀವು ಹೇಳಿರೋ ರೀತಿ ನಂಗೆ ಆಗಲ್ಲ, ಸಾರಿ, ಮತ್ತೇನೋ ತಪ್ಪಾಗಿ ತಿಳ್ಕೊಬೇಡಿ. ಹಾಗೆಯೇ ನನ್ನದು ಮಾಪ್ ಮಿಷನ್ ಇತ್ತಲ್ವ, ಅದ್ರ ಬಗ್ಗೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು, ಯಾವ ಕಂಪ್ನಿದು, ಎಲ್ಲಿ ತೊಗೊಂಡಿದ್ದು, ಲಿಂಕ್ ಏನಾದ್ರು ಇದ್ದರೆ ಹಾಕಿ ಅಂತ. ನಾನು ಅದನ್ನು ಮುಂಚೆನೇ ಹೇಳಿದ್ದೆ, ನಾವು ಆನ್ಲೈನಲ್ಲಿ ತೊಗೊಂಡಿದ್ದಲ್ಲ, ಅದು ಆಫ್ಲೈನಲ್ಲೇ. ಅದು ರೇಟೆಲ್ಲ ಇವಾಗ ಎಷ್ಟಿದೆಯೋ ಏನೋ ನನಗೂ ಗೊತ್ತಿಲ್ಲ.
ನಾವು ತೊಗೊಂಡಿರೋದು ಯುರೋಕಾ ಫೋರ್ಬ್ಸ್ದು, ತುಂಬ ಚೆನ್ನಾಗಿದೆ. ಆದರೆ ಇವಾಗ ಎಲ್ಲ ಹೊಸ ಹೊಸ ಥರದ್ದೆಲ್ಲ ಬಂದಿದೆ, ನೀವು ಅಮೆಝಾನಲ್ಲೆಲ್ಲ ನೋಡಬಹುದು. ಈಗ ಹಿಂದ್ಗಡೆ ನಾವು ವಾಶ್ ಮಾಡಿ ಎಲ್ಲ ಹಾಕಬೇಕು ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಕೂಡ ಇದೆ. ಅದು ಬೇರೆದೆಲ್ಲ ಒಂದು ಎಪ್ಪತ್ತೈದು ಎಂಬತ್ತು ಸಾವಿರದ ಆ ಥರದ್ದೆಲ್ಲ ಇದೆ. ಎಲ್ಲ ಅದೇ ಮಾಡ್ಕೊಳ್ಳುತ್ತೆ. ನಮ್ಮದಕ್ಕೆ ಹಿಂದ್ಗಡೆದೆಲ್ಲ ವಾಶ್ ಮಾಡಿ ನಾವೇ ಹಾಕಬೇಕಾಗುತ್ತೆ. ಅರ್ಜೆಂಟಿಗೆ ಚೆನ್ನಾಗಾಗುತ್ತೆ. ನಾನು ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ನಾನೀಗ ಮೇಲ್ಗಡೆ ಯೂಸ್ ಮಾಡ್ತಾಯಿದ್ದೀನಿ. ಆದರೆ ವಾರಕ್ಕೆ ಒಂದು ಸಲ ಇಲ್ಲ ಎಂಟು ಹತ್ತು ದಿನಕ್ಕೆ ಒಂದು ಸಲ ನಾವು ಒಂದು ಸಲ ಕೈಯಲ್ಲಿ ಒರೆಸ್ಕೊಂಡ್ರೆ ಕ್ಲೀನ್ ಆಗುತ್ತೆ. ಗೊತ್ತಲ್ವ, ಮಿಷನ್ ಎಷ್ಟು ಕ್ಲೀನಾಗಿ ಮಾಡಿದ್ರೂ ಸಂಧಿ ಮೂಲೆಗಳಲ್ಲಿ ಅಷ್ಟು ಕ್ಲೀನ್ ಆಗಲ್ಲ. ನಾನು ಹಾಗೆ ಮಾಡ್ತೀನಿ. ಹದಿನೈದು ದಿನ ಇಲ್ಲ ಎಂಟು ದಿನಕ್ಕೆ ಒಂದು ಸಲ ನಾನು ಕೂಡ ಒಂದು ಸಲ ಮಾಪನ್ನ ಮಾಡ್ಕೊತೀನಿ. ಮತ್ತು ಅದಕ್ಕೆ ಯಾವುದೇ ರೀತಿಯಾಗಿರೋ ನೆಲಕ್ಕೆಲ್ಲ ನಾವು ಈಗ ಲಿಕ್ವಿಡ್ಗಳೆಲ್ಲ ಹಾಕ್ತೀವಲ್ವ, ಆ ಥರ ಎಲ್ಲ ಹಾಕೋ ಹಾಗೆ ಇರೋದಿಲ್ಲ. ನೀವು ಇದ್ರದ್ದು ಯುರೇಕಾ ಫೋರ್ಬ್ಸ್ದು ಎಲ್ಲಾದರೂ ಶೋರೂಮ್ ಏನಂತಾರೆ ಅಂಗಡಿಗಳಿರುತ್ತಲ್ವ, ಅಲ್ಲಿ ಹೋಗಿ ನೀವು ಕೇಳ್ಕೊಳ್ಳಿ. ತುಂಬ ಬ್ರ್ಯಾಂಡ್ಗಳದ್ದೆಲ್ಲ ಈಗ ಬರ್ತಾ ಇದೆ. ಆನ್ಲೈನಲ್ಲೂ ನೀವು ಚೆಕ್ ಮಾಡಿ, ಆಫ್ಲೈನಲ್ಲಿ ಕೂಡ ನೀವು ಚೆಕ್ ಮಾಡಿ ತೊಗೋಬೋದು. ನನ್ನ ಪ್ರಕಾರ ಈ ಥರದ್ದೆಲ್ಲ ತೊಗೋಬೇಕಿದ್ರೆ ಆಫ್ಲೈನಲ್ಲಿ ತೊಗೊಂಡ್ರೆ ಒಳ್ಳೆಯದು ಅಂತ. ಯಾಕಂದರೆ ಡೆಮೋ ಕೊಡ್ತಾರೆ, ಅಥವಾ ಏನಾದರೂ ಹಾಳಾಯಿತು ಅಂದರೆ ಹೇಳೋದಕ್ಕೆ ಬರುತ್ತೆ ಅಂತ. ನಮ್ಮದೇನು ಈಗ ನಾನು ಹತ್ತತ್ರ ಎರಡು ಎರಡೂವರೆ ವರ್ಷ ಆಯಿತು ಯೂಸ್ ಮಾಡ್ತಾ, ಯಾವುದೇ ರೀತಿಯಾಗಿರೋ ತೊಂದರೆ ಏನೂ ಆಗಿಲ್ಲ, ತುಂಬ ಚೆನ್ನಾಗಿಯೇ ಇದೆ.
ಹಾಗೆಯೇ ನಿಮ್ಮ ಕ್ವಶನಿಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊತೀನಿ. ನಾನು ಕ್ವಶನ್ಗಳನ್ನೆಲ್ಲ ಬರೆದಿಟ್ಕೋಬೇಕಾಗಿತ್ತು, ನಾನು ಮರೆತು ಬಿಟ್ಟೆ. ಹಾಗೆಯೇ ಇನ್ನೊಂದೇನೆಂದರೆ, ನಾನು ಊರಿಗೆ ಹೋಗ್ತೀನಲ್ವ, ಆವಾಗ ತುಂಬ ಜನ ಕೇಳೋ ಕ್ವಶನ್ ಏನಂದರೆ, ನಾವು ಎಷ್ಟು ಜನ ಮಕ್ಕಳು ನಮ್ಮ ಅಮ್ಮನಿಗೆ ಅಂತ. ನಾನು ಆಲ್ರೆಡಿ ಇದ್ರದ್ದು ವೀಡಿಯೋನ ಹಳೆಯದು, ನಾನು ಯೂಟ್ಯೂಬ್ ಶುರು ಮಾಡಿದಾಗ ವೀಡಿಯೋನ ಮಾಡಿದ್ದೆ. ನಾನು ಒಬ್ಬಳೇ ಮಗಳು ನಮ್ಮಮ್ಮನಿಗೆ. ನಮ್ಮಮ್ಮಂಗೆ ಗಂಡು ಮಕ್ಕಳು ಹೆಣ್ಮಕ್ಳು ಯಾರೂ ಇಲ್ಲ, ನಾನು ಒಬ್ಬಳೇ ಮಗಳು. ಯಾಕಂದರೆ ಯಾವಾಗಲೂ ಹೋದಾಗ ನಾನು ಒಬ್ಬಳೇ ಹೋಗಿರ್ತೀನಲ್ವ, ತುಂಬ ಜನರಿಗೆ ಗೊತ್ತಿರಲ್ಲ, ಮತ್ತು ಹಳೆ ವೀಡಿಯೋಗಳನ್ನ ನೋಡೂ ಇರಲ್ಲ ತುಂಬ ಜನ. ಹಾಗಾಗಿ ನಾನು ಹೋದಾಗೆಲ್ಲ ನಂಗೆ ಅದೊಂದು ಕ್ವಶನ್ ಬರ್ತಿರುತ್ತೆ. ನಾನು ಅದರಲ್ಲೂ ಆನ್ಸರ್ ಮಾಡಿದ್ದೀನಿ. ಕೆಲವೊಬ್ಬರು ನನಗಿಂತ ಮುಂಚೆಯೇ ಬೇರೆಯವರು ಕೂಡ ಅದಕ್ಕೆ ಆನ್ಸರ್ನ ಕೂಡ ಮಾಡಿರ್ತಾರೆ, ಅವರೊಬ್ಬಳೇ ಮಗಳು ಅಂತಲೂ ಕೂಡ. ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕಿರುತ್ತೆ ಅಂತ ಅಂದ್ಕೊತೀನಿ. ಹಾಗೆಯೇ ನಮ್ಮ ಮನೆಯವರು ಏನು ಕೆಲಸ ಮಾಡ್ತಾರೆ ಅಂತ ಕೂಡ ಅದನ್ನು ಕೂಡ ತುಂಬ ಜನ ಕೇಳ್ತಿರ್ತಾರೆ. ನಮ್ಮ ಮನೆಯವರು ರೈತರು. ನಮ್ಮ ಮನೆಯವ್ರು ದಿನಾ ಬೆಳಗ್ಗೆ ಎಲ್ಲಿಗೆ ಹೋಗ್ತಾರೆ ಅಂತಲೂ ಕೇಳ್ತಾರೆ. ನಮ್ಮ ಮನೆಯವರು ತೋಟಕ್ಕೆ ಹೋಗಿ ಬರ್ತಾರೆ. ನಮ್ಮದು ತೋಟ ಇದೆ, ಇಲ್ಲಿಂದ ಒಂದು ಎಂಟರಿಂದ ಹತ್ತು ಕಿಲೋಮೀಟ್ರು ಆಗುತ್ತೆ ದೂರ. ದಿನ ಬೆಳಗ್ಗೆ ಹೋಗ್ತಾರೆ, ತಿಂಡಿಗೆ ಬರ್ತಾರೆ, ಆಮೇಲೆ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಸಂಜೆ ಏನು ಹೋಗಲ್ಲ, ಯಾಕಂದರೆ ಅಷ್ಟೊತ್ತಿಗೆ ಕೆಲಸಗಾರರೆಲ್ಲ ಮನೆಗೆ ಹೋಗಿರ್ತಾರಲ್ವ, ಹಾಗಾಗಿ ಮಧ್ಯಾಹ್ನದ ಮೇಲೆ ಅವರು ಬಂದವರು ಹೋಗೋದಿಲ್ಲ. ಇಷ್ಟು ಕ್ವಶನ್ಗೆ ನಾನೀಗ ಆನ್ಸರ್ ಮಾಡಿದ್ದೀನಿ. ಇನ್ನೊಂದು ಸಲ ಈ ಥರ Q N A ಅಂತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯವರು ನಾನು ಎಲ್ಲ ಕುತ್ಕೊಂಡು ಆವಾಗ ನೋಡೋಣ, ಫುಲ್ ಕ್ಲಾರಿಟಿ ಕೊಡ್ತೀನಿ. ಹಾಗೆ ಅಷ್ಟೊತ್ತಿಗೆ ನನ್ನ ತಿಂಡಿ ಕೂಡ ಆಯಿತು. ಇವತ್ತು ಯಾವುದೇ ರೀತಿಯಾಗಿರೋ ರೆಸಿಪಿ ಶೂಟ್ ಮಾಡಲೇ ಇಲ್ಲ ನಾನು. ನಿಜ ಹೇಳಬೇಕು ಅಂದರೆ ನಾನು ರೆಸಿಪಿದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಹುರ್ಬಜ್ಜಿದು, ಆಮೇಲೆ ಏನೋ ಕಾರಣಗಳಿಂದ ನಾನು ಅದನ್ನು ಮಾಡಲೇ ಇಲ್ಲ. ಸಾರಿ, ಇನ್ನೊಂದು ದಿನ ಇದರದ್ದು ರೆಸಿಪಿ ಶೂಟ್ ಮಾಡಿ ಹಾಕ್ತೀನಿ ನಿಮಗೆ. ಹಾಗೆ ಮಧ್ಯಾಹ್ನಕ್ಕೆ ಕೂಡ ಸಾರು ಮಾಡೋಣ ಅಂತ ಬರೀ ಬೇಳೆ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಆಮೇಲೆ ನಾನು ಹುರುಳಿ ಕಾಳನ್ನು ಮೊಳಕೆ ಬರೆಸಿ ಇಟ್ಟಿದ್ದೆ. ನಾನು ಯೂಟ್ಯೂಬಲ್ಲಿ ಸಾಂಬಾರು ಮಾಡೋದನ್ನು ನೋಡಿದ್ದೆ. ಆಮೇಲೆ ನೋಡಿದ್ರೆ ಆ ಹುರುಳಿಲಿ ಕಲ್ಲು ಅಂದರೆ ಕಲ್ಲಿತ್ತು. ನಾನು ಎಷ್ಟು ಆರಿಸಿದ್ರೂ ನಂಗೆ ಯಾಕೋ ಇದು ಬೇಡ ಅಂತ ಅನ್ನಿಸ್ತು ಆ ಥರ ಸಾಂಬಾರು ಮಾಡೋದು. ಹಾಗೆ ನಾನು ಹುರುಳಿನ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕಿ ಹುರುಳಿ ಸಾರನ್ನ ಮಾಡಿದೆ. ನಮ್ಮನೆಯವರು ಊಟ ಮಾಡಲ್ಲ ಅಂತೇಳಿ ಅವ್ರಿಗೆ ಮಾತ್ರ ನಾನು ಸ್ವಲ್ಪ ಬೇಳೆ ಬೇಯಿಸಿ ಒಗ್ಗರಣೆನ ಹಾಕಿದ್ದೆ. ಹಾಗೆ ನಿನ್ನೆ ವ್ಲಾಗ್ನ ನಾನು ಅಲ್ಲಿಗೆ ಮುಗಿಸ್ದೆ. ಆಮೇಲೆ ಯಾಕೋ ಗೊತ್ತಿಲ್ಲ ಅದೇ ವೀಡಿಯೋನ ನಾನು ಶೂಟ್ ಮಾಡಲಿಲ್ಲ ಅಂತ ಬೆಳಗ್ಗೆನೇ ಹೇಳಿದೆ ಅಲ್ವಾ. ಏನೋ ಗೊತ್ತಿಲ್ಲ, ಒಂದೊಂದು ಸಲ ಹಾಗೆ ಆಗಿಬಿಡುತ್ತೆ ಅಲ್ವಾ, ವೀಡಿಯೋ ಮಾಡಬೇಕು ಅಂತ ಅನಿಸಲ್ಲ, ಅಥವಾ ನಮ್ಮದೇನೋ ಕೆಲಸಗಳು ಬಂದಿರುತ್ತೆ. ಹಾಗಾಗಿ ನನಗೆ ಏನೋ ಅನ್ನೋದು ಕೂಡ ಮರ್ತೋಗ್ಬಿಟ್ಟಿದೆ. ಅದು ತುಂಬ ಹಳೆ ವೀಡಿಯೋ ಅದು. ಹಾಗಾಗಿ ನೆಕ್ಸ್ಟ್ ಡೇ, ಇದು ನೆಕ್ಸ್ಟ್ ಡೇ ಅಲ್ಲ, ಇದು ಯಾವ ಎರಡು ವೀಡಿಯೋ ಸೇರಿಸಿ ಹಾಕೋದ್ರಿಂದ ನಿಮಗೆ ಇದರಲ್ಲಿ ನಾನು ನಿಮಗೆ ನೆಕ್ಸ್ಟ್ ಡೇ ಅಂತ ಹೇಳ್ಬೋದು.
ಮತ್ತು ಒಂದೇನು ಗೊತ್ತಾ, ನಾನು ವೀಡಿಯೋ ಶುರು ಮಾಡೋದಕ್ಕಿಂತ ಮುಂಚೆನೇ ಹೇಳ್ಬೋದಾಗಿತ್ತು, ಎರಡು ದಿನದ ವೀಡಿಯೋನ ಸೇರಿಸಿ ನಿಮಗೆ
ಹಾಕ್ತಾಯಿದ್ದೀನಿ ಇವತ್ತು, ನಿನ್ನೆ ನಾಳೆದು ಅಂತ ಹೇಳಿಬಿಟ್ಟು. ಆದರೆ ನಾನು ಹಂಗೆ ಹೇಳಲಿಲ್ಲ, ಯಾಕಂದರೆ ಅದು ಹೇಳಬಾರ್ದು, ಯಾವತ್ತು ಏನಿದೆಯೋ ಅದನ್ನು ಹಾಗೇ ಒಪ್ಕೋಬೇಕು ಅಂತ. ಈಗ ನಾನೇನು ಈಗ ಅವ್ರು ಫಸ್ಟಿಗೆ ಹೇಳಿದ್ರಲ್ವ ಇವತ್ತಿನ ವೀಡಿಯೋನ ನಾಳೆ ಎಡಿಟ್ ಮಾಡಿ ಹಾಕಿ ಅಂತ, ಪಾಪ ಅವರಿಗೂ ಕ್ಯೂರಿಯಾಸಿಟಿ ಇರುತ್ತೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಅದೇ ಥರ ನಿಮ್ಗೆ ಹೇಳ್ಬೋದು ಇವತ್ತು ಡೇಟ್ ಹಾಕ್ಬಿಟ್ಟು ಇವತ್ತಿನ ವೀಡಿಯೋ ಅಂತ ಹೇಳಿ. ಹಾಗೆ ಮಾಡಬಾರ್ದು, ಅದಕ್ಕೇ ನಾನು ಇರೋದನ್ನು ನಾನು ಹೇಳ್ಕೊಂಬಿಡ್ತೀನಿ. ಮತ್ತು ನನಗೆ ತುಂಬ ಜನ ಕಮೆಂಟ್ ಹಾಕೋದೇನೆಂದರೆ, ನೀವು ತುಂಬ ನೇರವಾಗಿ ಮಾತಾಡ್ತೀರ ಮತ್ತು ತುಂಬ ನ್ಯಾಚುರಲ್ಲಾಗಿ ಮಾತಾಡ್ತೀರ, ಏನಿದೆಯೋ ಅದನ್ನು ಹೇಗಿದೆಯೋ ಹಾಗೆ ಹೇಳ್ತೀರಾ ಅಂತ. ಹೌದು, ನನಗೆ ಹಾಗೆ ಇರೋದಕ್ಕೂ ಇಷ್ಟ, ಮತ್ತು ನಾನಿರೋದು ಕೂಡ ಹಾಗೇ, ಹಾಗಾಗಿನೇ ನಾನು ಹೇಳೋದು. ಇವತ್ತು ತಿಂಡಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ.
ಉಪ್ಪಿಟ್ಟು <laughs> ಏನು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಅಂತ ನಿಮಗೆ ಹೇಳ್ತೀನಿ. ತುಂಬ ಬೀನ್ಸ್ ಇತ್ತು. ನಮ್ಮ ಮನೆಯವ್ರು ಏನು ಗೊತ್ತಾ, ಅದು ಬೀನ್ಸ್ ಕಂಡ ತಕ್ಷಣ ಬೀನ್ಸ್ ತೊಗೊಂಡು ಬರ್ತಾರೆ. ನಾನು ಹೇಳ್ತೀನಿ ಬೀನ್ಸ್ ಅಷ್ಟು ತರಬೇಡಿ ತರಬೇಡಿ ಅಂತ ಹೇಳಿ. ಅದಕ್ಕೆ ತುಂಬ ಬೀನ್ಸ್ ಇತ್ತು. ಇವತ್ತು ಬೀನ್ಸ್ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವರು ಇವತ್ತು ಕೇಳಬೇಕು ಉಪ್ಪಿಟ್ಟಲ್ಲಿ ಏನು ರವೆ ಹಾಕಿ ಉಪ್ಪಿಟ್ಟು ಮಾಡಿದೆಯೋ ಅಥವಾ ತರಕಾರಿ ಹಾಕಿ ಉಪ್ಪಿಟ್ಟು ಮಾಡಿದೆಯೋ ಅಂತ ಕೇಳಬೇಕು ಅಂತೇಳಿ ತುಂಬ ತರಕಾರಿ ಹಾಕಿ ಸ್ವಲ್ಪ ರವೆ ಹಾಕಿ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಬೀನ್ಸ್ ನೋಡಿ ನಾನು ಪಲ್ಯಕ್ಕೆ ಹೆಚ್ಚಿಟ್ಟಂಗೆ ಹೆಚ್ಚಿ ಇಟ್ಟಿದ್ದೀನಿ. ಇದಕ್ಕೆ ನೀವು ಕ್ಯಾರೆಟ್ ಕೂಡ ಹಾಕ್ಬೋದು. ಆದರೆ ನಾನಿವತ್ತು ಬರೀ ಬೀನ್ಸ್ ಹಾಕಿ ಬೀನ್ಸ್ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಸ್ಟೆಲ್ಗಳಲ್ಲೇ ಹಾಗೆ ಅಲ್ವಾ, ಚಿನ್ನಿ ಕೇಳಿದಾಗ ಏನು ತಿಂಡಿ ಅಂದರೆ ಟೊಮೆಟೊ ಹಾಕಿದರೆ ಟೊಮೆಟೊ ಬಾತ್ ಅಂತೆ, ಆಲೂಗಡ್ಡೆ ಹಾಕಿದರೆ ಆಲೂ ಬಾತ್ ಅಂತೆ, ಕ್ಯಾಪ್ಸಿಕಮ್ ಹಾಕಿದರೆ ಕ್ಯಾಪ್ಸಿಕಮ್ ಬಾತ್ ಅಂತೆ. ಹಾಗೇ ಇವತ್ತು ನಾನು ಇವತ್ತು ಏನದು ಉಪ್ಪಿಟ್ಟಿಗೆ ಬೀನ್ಸ್ ಹಾಕಿರೋದ್ರಿಂದ ಬೀನ್ಸ್ ಉಪ್ಪಿಟ್ಟು ಅಂತ ಹೆಸರಿಟ್ಟಿದ್ದೀನಿ. ಟೀ ಕೂಡ ಕುಡ್ದಾಯಿತು. ನಾನು ಮೊಳಕೆ ಬರೆಸಿ ಹುರುಳಿ ಸಾರು ಮಾಡಿದ್ದೆಲ್ಲ ನನಗೆ ಯಾಕೋ ಗೊತ್ತಿಲ್ಲ, ಮೊಳಕೆ ಬರೆಸಿ ಹುರುಳಿ ಸಾರು ಮಾಡಿದ್ದೆಲ್ಲ ಅದು ನಂಗೆ ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ಎಷ್ಟು ಚೆನ್ನಾಗಿ ಹುರುಳಿನ ಬೇಯಿಸಿದ್ರೂ ಆ ಹುರುಳಿ ಕಟ್ಟು ಸ್ವಲ್ಪ ದಪ್ಪ ಬರಬೇಕು ನಮಗೆಲ್ಲ. ಅದು ಯಾಕೋ ಗೊತ್ತಿಲ್ಲ ಅಷ್ಟು ದಪ್ಪ ಬರಲೇ ಇಲ್ಲ. ಮತ್ತು ಹುರುಳಿ ಕೂಡ ಕಮ್ಮಿ ಇತ್ತಲ್ವ, ಹಾಗಾಗೋ ಏನೋ ಗೊತ್ತಿಲ್ಲ, ಹುರುಳಿ ಸಾರು ಅಷ್ಟು ರುಚಿಯಾಗಿ ಆಗಿರಲಿಲ್ಲ, ಸ್ವಲ್ಪ ನೀರು ನೀರು ಥರ ಆಗಿಬಿಟ್ಟಿತ್ತು. ಈಗ ನಾನು ಹೆಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂದರೆ, ಈ ಮಸಾಲ ಎಲ್ಲ ರುಬ್ಬಿ ಮಾಡ್ತಾರೆ ಗೊತ್ತಾ, ಆಲೂಗಡ್ಡೆ ಮತ್ತು ಬದನೆಕಾಯಿ ಆ ಥರದ್ದೆಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡಿ ಮುದ್ದೆ ಮಾಡ್ತಾರೆ. ನನಗೂ ಯಾಕೋ ಗೊತ್ತಿಲ್ಲ, ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ವೀಡಿಯೋ ನೋಡಿದಾಗ ಅಯ್ಯೋ ನನಗೂ ಆ ಥರ ಮಾಡ್ಕೊಂಡು ತಿನ್ಬೇಕಪ್ಪ ತಿನ್ನಬೇಕು ಅಂತ ಒಂಥರ ಟೆಂಪ್ಟ್ ಆಗ್ತಿರುತ್ತೆ. ನನಗೆ ಹಾಗೆ ಅನಿಸಿತ್ತು. ಆದರೆ ಅದರಲ್ಲಿರೋ ಕಲ್ಲು ನೋಡಿ ನಾನು ಹೆದರಿ ಮಾಡಲಿಲ್ಲ. ಇನ್ನೊಂದು ಸಲ ಯಾವಾಗಾದರೂ ಊರಿಗೆ ಇದನ್ನು ಹುರುಳಿಕಾಳನ್ನ ಒಯ್ದು ನಮ್ಮ ರೇಣುಕಕ್ಕನ ಹತ್ರ ಕ್ಲೀನ್ ಮಾಡಿಸ್ಕೊಂಡು ಆ ಥರ ಒಂದು ಸಲ ಸಾಂಬಾರು ಮಾಡ್ತೀನಿ. ಮಾಡಿ ಹೇಗಾಗಿತ್ತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈಗ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ, ಬೀನ್ಸ್ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಬೀನ್ಸು ಮತ್ತು ಟೊಮೆಟೊನೂ ಸ್ವಲ್ಪ ಜಾಸ್ತಿ ಹಾಕಿದೆ, ಟೊಮೆಟೊ ಕೂಡ ಜಾಸ್ತಿ ಇತ್ತು. ಹಾಗಾಗಿ
ಒಂದು ಸ್ವಲ್ಪನೇ ಬೆಣ್ಣೆ ಹಾಕ್ತಾಯಿದ್ದೀನಿ. ನಮ್ಮ ಊರಲ್ಲಿ ಚಿಕ್ಕಮ್ಮ ಉಪ್ಪಿಟ್ಟಿಗೆ ಸ್ವಲ್ಪ ಬೆಣ್ಣೆ ಹಾಕ್ತಾರೆ, ಅದು ಸಾಫ್ಟಾಗಿ ಬರುತ್ತಂತೆ. ಮತ್ತು ನಾನು ನಮ್ಮ ಅಜ್ಜಿಯವರೆಲ್ಲ ಉಪ್ಪಿಟ್ಟು ಮಾಡಬೇಕಿದ್ರೆ ಒಂದು ಎರಡು ಚಮಚದಷ್ಟು ಹುಳಿಗಾಗಷ್ಟು ಮೊಸರನ್ನ ಹಾಕ್ತಾಯಿದ್ರು, ಒಂಥರ ಚೆನ್ನಾಗಿರ್ತಾಯಿತ್ತು. ಹಾಗೆ ನಾನು ಮೊನ್ನೆ ವಿಡಿಯೋದಲ್ಲಿ ನೋಡಿದೆ ಯೂಟ್ಯೂಬಲ್ಲಿ, ಅವರು ಮಜ್ಜಿಗೆನ ಹಾಕಿದ್ರು. ಅಂದರೆ ನಮ್ಮ ಅಜ್ಜಿಯವ್ರು ಸ್ವಲ್ಪ ಮಾತ್ರ ಮೊಸರು ಹಾಕೋರು, ಆದರೆ ಅವರು ತುಂಬ ಮಜ್ಜಿಗೆ ಹಾಕಿ ಮಾಡಿದರು. ನಾನು ಒಂದಿನ ಮಾಡೋಣ ಅಂತ ಇದ್ದೀನಿ, ಆದರೆ ಮಜ್ಜಿಗೆ ಹಾಕಲ್ಲ, ಇದಕ್ಕೇ ಒಂದು ಎರಡು ಚಮಚದಷ್ಟು ಮೊಸರು ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಯಾವ್ಯಾವ ಥರ ಎಲ್ಲ ಉಪ್ಪಿಟ್ಟು ಮಾಡಬಹುದು ಅಂತ. ನೀವು ಯಾರಾದರೂ ಮೊಸರು ಇಲ್ಲ ಮಜ್ಜಿಗೆ ಹಾಕಿ ಉಪ್ಪಿಟ್ಟು ಮಾಡ್ತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾವು ಹುಣಸೆ ರಸನ ಹಾಕ್ತೀವಿ, ಅಂದರೆ ಅಕ್ಕಿ ರವೆ ಉಪ್ಪಿಟ್ಟು ಮಾಡ್ತೀವಲ್ವ, ಆವಾಗ ಸ್ವಲ್ಪ ಹುಣಸೆ ರಸನ ಹಾಕ್ತೀವಿ, ಅಂದರೆ ನಿಂಬೆಹಣ್ಣು ಹಾಕಲ್ಲ ಅದಕ್ಕೆ, ಹುಣಸೆ ರಸ ಹಾಗೆ ಸ್ವಲ್ಪ ಬೆಲ್ಲ ಹಾಕಿ ಮಾಡ್ತೀವಿ. ಆದರೆ ನಾನು ಈ ಗೋಧಿ ರವೆದು ಮಾಡ್ತಾಯಿದ್ದೀನಲ್ವ, ಇದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತೆ, ಹಾಗಾಗಿ ನಾನು ಬೆಲ್ಲ ಏನೂ ಹಾಕಲ್ಲ, ಹುಣಸೆ ರಸ ಹಾಕಲ್ಲ ಇದಕ್ಕೆ. ನಾನು ಟೊಮೆಟೊ ಜಾಸ್ತಿ ಹಾಕ್ತೀನಿ, ಹಾಗೆ ನಿಂಬೆಹಣ್ಣನ್ನು ಕೂಡ ಸ್ವಲ್ಪ ಜಾಸ್ತಿ ಹಾಕಿ ಹುಳಿ ಹುಳಿಯಾಗಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ನನಗೆ ಉಪ್ಪಿಟ್ಟು ಬೆಳಗ್ಗೆಕ್ಕಿಂತನೂ ಸಂಜೆ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಸಂಜೆಗೂ ಸೇರಿಸಿ ಸ್ವಲ್ಪ ಉಪ್ಪಿಟ್ಟನ್ನು ಮಾಡ್ಕೊಂಡಿರ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಇಡೀ ದಿನದ ವ್ಲಾಗ್ ಇದೆ, ರಾತ್ರಿ ಕೂಡ ಏನು ಮಾಡ್ಕೊಂಡಿದ್ದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಅದೇನು ತುಂಬ ವೀಡಿಯೋ ಇಲ್ಲ, ಒಂದು ಸ್ವಲ್ಪ ಸಣ್ಣ ಕ್ಲಿಪ್ಪಿಂಗ್ ಮಾತ್ರ ಇದೆ. ನನಗೆ ಈ ಬೌಲ್ನ ಅರ್ಶಿನ ಕುಂಕುಮದಲ್ಲಿ ಕೊಟ್ಟಿರೋದು. ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಆವಾಗ ಚಿನ್ನಿ ನಾನು ಇಬ್ಬರು ಹೋಗಿದ್ವಿ. ಆವಾಗ ನನಗೊಂದು ಚಿನ್ನಿಗೊಂದು ಇಬ್ಬರಿಗೂ ನಂದು ಬೌಲ್ ಸಿಕ್ಕಿತ್ತು. ಬೌಲ್ ಅಂತಾರೆ, ಏನಂತಾರೆ ಇದಕ್ಕೆ, ಈ ಹೋಟೆಲ್ಗಳೆಲ್ಲ ಗ್ರೇವಿ ಎಲ್ಲ ಹಾಕಿ ಕೊಡ್ತಾರಲ್ವ, ಇವಾಗೆಲ್ಲ ಬೇರೆ ಬೇರೆ ಥರದ್ದು, ಮುಂಚೆ ಎಲ್ಲ ಈ ಥರ ಇದರಲ್ಲೇ ಹಾಕಿ ಕೊಡ್ತಾಯಿದ್ರು. ನನಗನ್ನಿಸ್ತು ನೋಡಿ, ಅರ್ಶಿನ ಕುಂಕುಮ ಏನಾದರೂ ಕೊಟ್ಟಾಗ ಈ ಬ್ಲೌಸ್ ಪೀಸು ಅಥವಾ ಏನಾದರೂ ಪ್ಲಾಸ್ಟಿಕ್ ಐಟಮ್ ಆ ಥರದ್ದು ಕೊಡೋದಕ್ಕಿಂತ ಈ ಥರದ್ದು ಏನಾದರೂ ಸ್ಟೀಲ್ದು ಕೊಟ್ಟರೆ ಉಪಯೋಗ ಆಗುತ್ತೆ. ಮುಂಚೆ ಎಲ್ಲ ನೋಡಿ ಮದುವೆಗಳೆಲ್ಲ ಆಯಿತು ಅಂದರೆ ಎಲ್ಲರೂ ಸ್ಟೀಲಿಂದು ತಟ್ಟೆ ಲೋಟ ಅವರಿಗೆ ಶಕ್ತಿಗೆ ಏನನುಸಾರ ಅದನ್ನು ಕೊಡ್ತಾಯಿದ್ರು. ನಿಜವಾಗ್ಲೂ ಆ ಥರ ಟ್ರೆಂಡು ಮತ್ತೆ ಬರಬೇಕು. ಅಥವಾ ಬಾಕ್ಸ್ಗಳು ಆ ಥರ ಕೊಟ್ಟರೆ ಅಟ್ಲೀಸ್ಟ್ ಅವ್ರು ಹೊಸದಾಗಿ ಜೀವನ ಶುರು ಮಾಡಿರ್ತಾರಲ್ವ, ಅವ್ರಿಗೆ ಅದೊಂದು ಉಪಯೋಗನೂ ಆಗುತ್ತೆ. ಆಮೇಲೆ ಅರ್ಶಿನ ಕುಂಕುಮ ಕೊಟ್ಟಾಗೂ ಅಷ್ಟೇ ನೋಡಿ, ನಾನು ತಿನ್ಬೇಕಿದ್ರೆಲ್ಲ ನಾನು ಈಗ ನನ್ನ ಫ್ರೆಂಡನ್ನ ನೆನ್ಪು ಮಾಡ್ಕೊತೀನಿ. ಹಾಗೆ ನಂದು ಕೆಲಸ ಎಲ್ಲ ಆಯಿತು, ನೆಲ ಪಾತ್ರೆ ಎಲ್ಲ ಆಯಿತು. ಇವಾಗ ಅಡುಗೆ ಮಾಡ್ತಾಯಿದ್ದೀನಿ. ಅನ್ನಕ್ಕೂ ಕೂಡ ಇಡಬೇಕು.
ಇವತ್ತು ಸಾರು ಏನಂದರೆ ನಮ್ಮನೆಯವ್ರು ಹೇಳಿದ್ರು ಒಗ್ಗರಣೆ ಮಜ್ಜಿಗೆ ಮಾಡು ಅಂತ. ನಮ್ಮನೆಯವ್ರಿಗೆ ಏನೋ ಗೊತ್ತಿಲ್ಲ, ಆ ಒಗ್ಗರಣೆ ಮಜ್ಜಿಗೆ ಅದೊಂಥರ ಇಷ್ಟ ಆಗಿಬಿಟ್ಟಿದೆ. ನಮ್ಮನೇಲಿ ನಮ್ಮಮ್ಮ ಬೇರೆ ಥರ ಮಾಡ್ತಾರೆ, ನಾನು ಇದನ್ನು ಕ ನಾನೇ ಕಲ್ತಿರೋದು. ಇದೊಂಥರ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಹಸಿಮೆಣಸು ಹಾಗೆ ಒಣಮೆಣಸು ಜೀರಿಗೆ ಸಾಸಿವೆ ಹಾಕ್ತೀನಿ ಅಷ್ಟೇ. ಮಜ್ಜಿಗೆ ಕಡೆದು ಅದಕ್ಕೆ ಈ ಥರ ಹಾಕಿ ಕೊತ್ತಂಬರಿ ಸೊಪ್ಪನ್ನು ಬೇಕಾದರೆ ಹಾಕ್ಬೋದು. ನಾನು ಒಂದೊಂದು ದಿನ ಹಾಕ್ತೀನಿ, ಒಂದೊಂದು ದಿನ ಹಾಕಲ್ಲ. ಆದರೆ ಬೆಳ್ಳುಳ್ಳಿ ಮಾತ್ರ ಜಾಸ್ತಿ ಹಾಕಿ ಸ್ವಲ್ಪ ಕೆಂಪಾಗೋ ತನಕ ಅದು ಒಂಥರ ಘಮ ಘಮ ಅನ್ನೋ ವಾಸನೆ ಬರುತ್ತೆ ಗೊತ್ತಾ, ಆ ಥರ ಆಗೋ ತನಕ ಮಾಡಿ ಹಾಕಬೇಕು. ಆ ಬೆಳ್ಳುಳ್ಳಿ ನಿಮಗೆ ಊಟದಲ್ಲಿ ಸಿಗುತ್ತೆ ಅಲ್ವಾ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬ ಚೆನ್ನಾಗಾಗುತ್ತೆ ಆ ಸಾಂಬಾರು, ಆ ಸಾಂಬಾರಲ್ಲ ಸಾರಿ, ಇದು ಮಜ್ಜಿಗೆ ಒಗ್ಗರಣೆ. ಹಾಗೆ ನನಗೆ ಯಾಕೋ ಗೊತ್ತಿಲ್ಲ ಕೆನೆ ತುಪ್ಪ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ಹಾಲು ಬೆಳಗ್ಗೆ ಇದು ಮಾಡಿದ್ದೆ ಅಲ್ವಾ, ಅದ್ರ ಕೆನೆ ಹಾಗೆ ಇಟ್ಟಿದ್ದೆ. ಇವಾಗ ನಾನು ಅದನ್ನು ಕೆನೆ ತುಪ್ಪನ ಕಾಯಿಸ್ಕೊತಾ ಇದ್ದೀನಿ. ನನಗೆ ಸಂಜೆ ಹಪ್ಪಳ ಸುಟ್ಕೊಂಡು ಅದನ್ನು ಹಾಕ್ಕೊಂಡು ತಿನ್ನೋಕ್ಕೆ ಇಷ್ಟ ಆಗುತ್ತೆ, ಇಲ್ಲ ರೊಟ್ಟಿ ಪಲ್ಯ ಜೊತೆ ಕೂಡ ತಿನ್ಬೋದು. ಹಾಗೆ ಕೇಳಿದರು ಕೆನೆ ತುಪ್ಪ ಹೇಗೆ ಮಾಡ್ತೀರಾ ಅಂತ. ಹಾಲಿನ ಕೆನೆ ಇರುತ್ತೆ ಗೊತ್ತಾ, ಅದನ್ನು ತೆಗೆದು ಚೂರೇ ಚೂರು ಉಪ್ಪು ಹಾಕಿ ಈ ಥರ ಅದು ತುಪ್ಪ ಬಿಡುತ್ತೆ, ಅಲ್ಲಿ ತನಕ ಕಾಯಿಸಬೇಕು. ತುಂಬ ಹೊತ್ತು ಕಾಯಿಸಬಾರ್ದು, ಅದು ಒಂಥರ ಗಟ್ಟಿ ಗಟ್ಟಿ ಥರ ಆಗಿಬಿಡುತ್ತೆ. ಇಷ್ಟೇ ಕಾಯಿಸಿದ್ರೆ ಅದೊಂದು ಸ್ವಲ್ಪ ಮೆತ್ತ ಮೆತ್ತಗೆ ತುಂಬ ಚೆನ್ನಾಗಿರುತ್ತೆ. ಇದು ರೊಟ್ಟಿಗೆಲ್ಲ ಹಚ್ಕೊಂಡು ಚಪಾತಿಗೆಲ್ಲ ಹಚ್ಕೊಂಡು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಸಂಜೆ ನನಗೆ ಮರ್ತೇ ಹೋಯ್ತು ಹಪ್ಪಳ ಸುಟ್ಕೊಂಡು ತಿನ್ನೋದು. ಇದು ರಾತ್ರಿ ರಾತ್ರಿ ನಮ್ಮ ಮನೆಯವರು ಉಪ್ಪಿಟ್ಟಿತ್ತಲ್ವ, ಅವರಿಗೆ ಅವಲಕ್ಕಿ ಮಾಡಿ ಕೊಡು ಅಂದರು, ಅವ್ರಿಗೆ ಸ್ವಲ್ಪ ಅವಲಕ್ಕಿ ಮಾಡಿದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.